ಗರಿಗಿರೆಡ್ಡಿ ಅವರಿಗೆ ಟಿಕೆಟ್ ತಪ್ಪಿದೆ. ಸ್ವಪಕ್ಷದಲ್ಲಿ ಈ ರೀತಿ ಮುನಿಸುಗಳಿದ್ರೆ ನಿಮ್ಗೆ ಗೆಲ್ಲೋದಕ್ಕೆ ಯಾವ ರೀತಿ ಅನುಕೂಲ ಆಗುತ್ತೆ ನಿಮಗೆ?
ಏನಿಲ್ಲ, ಮುನ್ಸು ಇಲ್ಲ, ಎಂಥದ್ದು ಇಲ್ಲ. ಈಗ ಅವ್ರನ್ನ ನಾವು ಜೊತೆಯಲ್ಲಿ ಹಾಕ್ಕೊಂಡೆ ಚುನಾವಣೆಗೆ ಹೋಗ್ತೀವಿ.
ಬಹಿರಂಗ ಹೇಳಿಕೆಯನ್ನು ಕೊಟ್ಟಿದ್ದಾರಲ್ಲ ಸರ್.
ಸರ್, ಈಗ
ಬಹಿರಂಗ ಕೃಷ್ಣಮೂರ್ತಿ ಅವರು ಹೇಳಿದ್ದಾರೆ.
ಯಾರು
ಕೃಷ್ಣಮೂರ್ತಿ.
ಈಗ ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಕಾರಣ ಏನಂದರೆ, ಬಹಿರಂಗವಾಗಿ ಅವ್ರು ಯಾವ ಸಂದರ್ಭದಲ್ಲಿ ಹೇಗೆ ಯಾವ ರೀತಿ ಹೇಳಿದಾರೋ ಗೊತ್ತಿಲ್ಲ ನನಗೆ. ಅದನ್ನು ನಾನು ಇವತ್ತು ವ್ಯಾಖ್ಯಾನ ಮಾಡಲಿಕ್ಕೆ ಹೋಗೋದಿಲ್ಲ. ಅದು ಮುಂದೆ ನಾವು ನಮ್ಮ ಪಕ್ಷದವ್ರು ಇವತ್ತೆಲ್ಲರೂ ಬಂದು ನನ್ನ ಆಶೀರ್ವಾದ ಮಾಡಿದ್ದಾರೆ, ಅದು ನನಗೆ ಶ್ರೀರಕ್ಷೆ.
ಇಂದಿನ ಚುನಾವಣೆಯಲ್ಲಿ ಕೆ.ವಿ. ನಾಗರಾಜ್ ಅವರು ಸಮರ್ಪಕವಾಗಿ ಪಕ್ಷದ ಪರವಾಗಿ ಅವರು ಚುನಾವಣೆ ಮಾಡಿಲ್ಲ, ಹಾಗಾಗಿ ನನ್ನ ಸೋಲೋದಕ್ಕೆ ಕಾರಣ ಆಯಿತು ಅಂತ ಹೇಳಿದ್ದಾರೆ.
ನಾನು ಪಕ್ಷದ ಪರವಾಗಿ ನಾನು ಮಾಡಿರೋದು.
ಅದರಿಂದನೇ ಅದರಿಂದನೇ.
ನಾನು ಹಿಂದಿನ ಚುನಾವಣೆಯಲ್ಲ, ಅವ್ರು ಮೊನ್ನೆದು ಹೇಳ್ತಾರೆ ಯಾವುದೋ, ನಾನು ಪಕ್ಷದ ಪರವಾಗೇ ಮಾಡಿದ್ದೀನಿ, ಪಕ್ಷದ ವಿರುದ್ಧವಾಗಿ ನಾನು ಯಾವತ್ತೂ ಮಾಡಿಲ್ಲ. ಪಕ್ಷದಲ್ಲಿ ಯಾರಿದ್ರೂ ಅವ್ರ ಪರವಾಗಿ ಮತ ಕೊಟ್ಟಿದ್ದೀನಿ.
ಸರ್ ಪೆರೇಸಂದ್ರ ಭಾಗ
ವಿಶ್ವಾಸಕ್ಕೆ ತಗೊಳ್ಳೋ ಪ್ರಯತ್ನ ಮಾಡ್ತೀರಾ?
ಹಾಂ ಹಾಂ ವಿಶ್ವಾಸ, ನಾನು ವಿಶ್ವಾಸಕ್ಕೆ ಎಲ್ಲರೂ ತಗೊಂಡೆ, ವಿಶ್ವಾಸ ತಗೊಂಡೇ ಹೋಗ್ತೀನಿ ಚುನಾವಣೆಗೆ.
ವಿಶ್ವಾಸಕ್ಕೆ ತಗೊಳ್ಳೋ ಪ್ರಯತ್ನ ಮಾಡ್ತೀರಾ? ವಿಶ್ವಾಸಕ್ಕೆ.
ಸರ್, ಪೆರೇಸಂದ್ರ ಭಾಗದಲ್ಲಿ ಪ್ರಬಲ ಅಭ್ಯರ್ಥಿನ ಹಾಕಿ ನಂದಿ ಭಾಗದ ಚಿಕ್ಕಬಳ್ಳಾಪುರ ಭಾಗದಲ್ಲಿ ಡಮ್ಮಿ ಕ್ಯಾಂಡಿಡೇಟ್ನ ಹಾಕಿದ್ದಾರೆ ಅನ್ನೋ ಮಾತುಗಳು ಕೇಳಿದ್ರೆ ಬೇರೆಯವರಿಗೆ ವರದಾನವಾಗುತ್ತಾ ಅಂತ ಕಾಂಗ್ರೆಸ್ ಅವರಿಗೆ?
ಇಲ್ವಲ್ಲ, ಚಿಕ್ಕಬಳ್ಳಾಪುರಕ್ಕೆ ಇವಾಗ ಚಿಕ್ಕಬಳ್ಳಾಪುರ ಭಾಗದಲ್ಲೂ ಕೂಡ ಇವತ್ತು ಒಂದೊಳ್ಳೆ ಕ್ಯಾಂಡಿಡೇಟ್ನ ಇವತ್ತು ಹಾಕ್ಸ್ತಾ ಇದ್ದೀವಿ ನಾವು. NDA ಅಭ್ಯರ್ಥಿಯಾಗಿ JDSನ ಒಬ್ಬ ನಮ್ಮ ಸ್ನೇಹಿತರಿದ್ದಾರೆ, ಅವ್ರನ್ನ ಹಾಕ್ಸ್ತಾ ಇದ್ದೀವಿ. ಈ ದಿನ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಏನು ಹೊಸದಾಗಿ ಆಗಿದೆ, ಅದಕ್ಕೆ ಚುನಾವಣೆ ಫೆಬ್ರವರಿ 1ನೇ ತಾರೀಕು ನಡೀತಾ ಇದೆ. ಈ ಚುನಾವಣೆಗೆ ನಾನು ಚಿಕ್ಕಬಳ್ಳಾಪುರ ತಾಲೂಕಿನ ಪೆರೇಸಂದ್ರ ಕ್ಷೇತ್ರದಿಂದ ಇವತ್ತು NDA ಅಭ್ಯರ್ಥಿಯಾಗಿ, ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿದ್ದೀನಿ. ನಾಮಪತ್ರ ನಿನ್ನೆನೂ ಸಲ್ಲಿಸಿದ್ದೆ, ಇವತ್ತು ಕೂಡ ಇನ್ನೂ ಒಂದು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದೀನಿ. ಬಹುಶಃ ನೀವು ಹೇಳಿದ ಪ್ರಶ್ನೆಗೆ ಉತ್ತರ ಇದೆ, ಸಿಕ್ಕಿದೆ ಅನ್ನಿಸ್ತದೆ ನನಗೆ. ನಿಮಗೆ ಸಿಕ್ಬಿಟ್ಟಿದೆ ಈಗ. ಹೌದು, ನಿಜ, ನಮ್ಮಲ್ಲಿ ನಾವು ಇಬ್ಬರು ಪ್ರಬಲ ಆಕಾಂಕ್ಷಿಗಳಿದ್ವಿ, ಚಿಕ್ಕಗೆರಗರೆಡ್ಡಿ ಮತ್ತು ನಾನು. ಆದರೆ ನಮ್ಮ ನಾಯಕರು, ನಮ್ಮ ಪಾರ್ಲಿಮೆಂಟಿನ ಸಂಸತ್ ಸದಸ್ಯರಾಗಿರ್ತಕ್ಕಂಥ ಮಾಜಿ ಸಚಿವರು ಆಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರ ನೇತೃತ್ವದಲ್ಲಿ ಹಲವಾರು ಸುತ್ತಿನ ಮಾತುಕತೆ ಆಗಿದೆ. ಆ ಮಾತುಕತೆ ಮುಖಾಂತರ ಇವತ್ತು ನಾನು NDA ಅಭ್ಯರ್ಥಿಯಾಗಿ, ಒಮ್ಮತದ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದೇನೆ. ಈಗಾಗಲೇ ಡಾಕ್ಟರ್ ಸುಧಾಕರ್ ಅವರು ಪತ್ರಿಕಾ ಹೇಳಿಕೆ ಮುಖಾಂತರ NDA ಅಭ್ಯರ್ಥಿಯ ಆಗಿ ಘೋಷಣೆ ಮಾಡಿರ್ತಕ್ಕಂಥದ್ದು ಪತ್ರಿಕಾ ಹೇಳಿಕೆ ಕೂಡ ತಮ್ಮ ಮುಂದೆ ಇದೆ. ಹಾಗಾಗಿ ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ. ಮುಂದಿನ ದಿನಗಳಲ್ಲಿ ಚುನಾವಣೆಗೆ ನಾವು ಹೋಗ್ತೇವೆ. ಚುನಾವಣೆಗೆ ಹೋಗೋದಕ್ಕೆ ನಮಗೊಂದು ಏನು ಈ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಆಗಬೇಕಾದ್ರೆ ಹಿಂದೆ ಮಾನ್ಯ ಬೊಮ್ಮಾಯಿಯವರ ಸರ್ಕಾರದಲ್ಲಿ ಈ ಒಂದು ಚೀಮೂಲನ್ನು ಬೇರ್ಪಡೆ ಮಾಡಿ ಒಂದು ಆದೇಶ ಆಗಿತ್ತು. ಅದಕ್ಕೆ ನಮ್ಮ ಇವರು ವಿರೋಧಿಗಳು ಅದಕ್ಕೆ ಒಂದು ಸ್ಟೇಯನ್ನು ತಂದಿದ್ದರು, ತಡೆಯಾಜ್ಞೆಯನ್ನು ತಂದಿದ್ದರು. ಅದನ್ನು ಕೋರ್ಟಲ್ಲಿ ನಾವು ಸಾಕಷ್ಟು ದಿನ ಹೋರಾಟ ಮಾಡಿದ್ದೀವಿ ಸುಧಾಕರ್ ಅವ್ರ ಜೊತೆ ಸೇರಿಕೊಂಡು. ಅದಾದಮೇಲೆ ಮತ್ತೆ ಚೀಮುಲಾಗಿ ಇದು ಮತ್ತೆ ಇನ್ನೊಂದು ರೀಆರ್ಡರ್ ಆಯಿತು. ರೀಆರ್ಡರ್ ಆಗಿರ್ತಕ್ಕಂಥದ್ದು ನಾವು ಹಿಂದೆ ಏನು ಮಾಡಿದ್ವಿ ಅದೇ ಒಂದು ನಿಯಮಾನುಸಾರ ರೀಆರ್ಡರ್ ಆಗಿ ಅವ್ರ ಕೋರ್ಟ್ಗೆ ಒಂದು
ಸರ್, ನಿಮ್ಮ ಕ್ಷೇತ್ರದಲ್ಲಿ ಒಳ್ಳೆ ಓಟ್ಗಳು ನೀವು ಗೆಲ್ಲುವ ಸೂಚನೆ.
ತಿಳಪ್ಪ ಒಂದು ನಿಮಿಷ ಸಲ್ಲಿಕೆ ಆಗಿದೆ. ಅದು ಇವತ್ತು ನಮಗೆ ಒಂದು ಶ್ರೀರಕ್ಷೆ. ಜೊತೆಗೆ ನಾನು ಹಿಂದೆ ಈ ಒಂದು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಲ್ಲಿ ನಿರ್ದೇಶಕನಾಗಿ ಅಧ್ಯಕ್ಷನಾಗಿ ಕೆಲಸ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಒಂದು ಒಳ್ಳೆಯ ದೊಡ್ಡ ಮೆಗಾ ಡೈರಿನ ಮಾಡಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡಿ ಇಲ್ಲಿಗೆ 15 ಎಕರೆ ಜಾಗ ಮತ್ತು ಹಣವನ್ನು ಕೂಡ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ತಂದು ಕೊಟ್ಟಿದ್ದೇವೆ. ಇವತ್ತು ಇದು ಉದ್ಘಾಟನೆ ಆಗಿ ಒಂದೇ ಒಳ್ಳೆ ಲೊಕೇಶನ್ ಅಂದರೆ ನಮ್ಮ NH ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಒಂದು ಒಳ್ಳೆಯ ಲೊಕೇಶನಲ್ಲಿ ತಲೆ ಎತ್ತಿ ನಿಂತಿದೆ. ಹಾಗಾಗಿ ಇದನ್ನು ನಾವು ಮುಂದಿನ ದಿನಗಳಲ್ಲಿ ಈ ಒಂದು ಒಕ್ಕೂಟದಲ್ಲಿ ನಾವು ನಿರ್ದೇಶಕರಾಗಿ ಆಯ್ಕೆಯಾಗಿ ಬಂದ ಮೇಲೆ ಈ ಒಂದು ಒಕ್ಕೂಟವನ್ನು ಇಡೀ ರಾಜ್ಯದಲ್ಲೇ ಒಂದು ನಂಬರ್ 1 ಒಕ್ಕೂಟ ಅಂತೇಳಿ ಮಾಡಬೇಕು ಅಂತ ನಮ್ಮ ಸಂಕಲ್ಪ ಇದೆ. ಹಾಗಾಗಿ ಅದನ್ನು ಹಿಂದೆ ಕೋಲಾರನೂ ಮಾಡಿದ್ದೇನೆ ನಾನು ಅಧ್ಯಕ್ಷನಾಗಿದ್ದ ಸಂದರ್ಭದಲ್ಲಿ. ಅದಕ್ಕೆ ಒಂದು ಮಾನ್ಯ ಯಡಿಯೂರಪ್ಪನವರು ಮತ್ತು ಮುಖ್ಯಮಂತ್ರಿಗಳಾಗಿ ಕುಮಾರಸ್ವಾಮಿಯವರು ಇದ್ದಾಗ ನಮಗೆ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಆ ರೀತಿಯ ಪ್ರಶಸ್ತಿ ತಗೋಬೇಕು ಅಂತ ನಮ್ಮ ಆಕಾಂಕ್ಷೆ ಇದೆ. ಹಾಗಾಗಿ ರೈತರಿಗೆ ಇವತ್ತೇನು ರೈತರಿಗೆ ಒಳ್ಳೆಯ ದರವನ್ನು ಕೊಡಬೇಕು, ಇಲ್ಲಿ ಒಳ್ಳೆಯ ಕ್ವಾಲಿಟಿ ಹಾಲನ್ನು ನಮ್ಮ ಗ್ರಾಹಕರಿಗೆ ಕೊಡಬೇಕು, ಏನೇನು ಇಲ್ಲಿ ಸೋರಿಕೆಗಳಿತ್ತು ಆ ಸೋರಿಕೆಗಳನ್ನು ತಡೆಗಟ್ಟಬೇಕು ಅನ್ನೋದು ನಮ್ಮೆಲ್ಲರ ಒಂದು ಆಶಯ ಆಗಿದೆ. ಹಾಗಾಗಿ ಇವತ್ತು ನನ್ನ ಕ್ಷೇತ್ರದಲ್ಲಿ ನೀವು ಕೇಳ್ತಾ ಇದ್ದೀರಿ, ಬಹುಶಃ ಚಿಕ್ಕಬಳ್ಳಾಪುರದಲ್ಲಿ ನಾನು ನಿರ್ದೇಶಕನಾಗಿ ಹೋದಾಗ ಕೇವಲ 68 ಹಾಲು ಉತ್ಪಾದಕ ಸಹಕಾರ ಸಂಘಗಳಿತ್ತು. ಇವತ್ತು 200 ಸಂಘಗಳು ಮುಟ್ಟಿದೆ. ಬಹುಶಃ 132 ಸಹಕಾರ ಸಂಘಗಳು ನಾನು ಹೊಸದಾಗಿ ಮಾಡಿಕೊಟ್ಟಿದ್ದೇನೆ. ಪ್ರತಿ ಹಳ್ಳಿಯಲ್ಲೂ ಅದು ಪಕ್ಷ ನೋಡಿಲ್ಲ, ಪಂಗಡ ನೋಡಿಲ್ಲ, ಜಾತಿ ನೋಡಿಲ್ಲ. ಅದು ಇವತ್ತು ನನಗೆ ಶ್ರೀರಕ್ಷೆ ಆಗಿ ನಿಂತಿದೆ. ಎಲ್ಲರೂ ಹೋದರೂ ಕೂಡ ನಮ್ಮ ಸಹಕಾರ ಸಂಘ ನೀವೇ ಮಾಡಿದ್ದಣ, ನೀವೇ ಮಾಡಿದ್ದು, ಹಾಗಾಗಿ ನಿಮಗೆ ನಾವು ಸಹಕಾರ ಕೊಡ್ತೇವೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮ ಎಲ್ಲ ಭಾರತೀಯ ಜನತಾ ಪಕ್ಷ ಮತ್ತು JDSನ ಎಲ್ಲ ಮುಖಂಡರುಗಳು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಹಾಗಾಗಿ ಅದು ಕೂಡ ಬಲ ಇದೆ. ಇನ್ನು ನಮ್ಮ ಅಭಿಮಾನಿಗಳು ಕೂಡ ಬೇರೆ ಬೇರೆ ಪಕ್ಷಗಳಲ್ಲೂ ಇದ್ದಾರೆ. ಅದು ಕೂಡ ನಮಗೆ ವರದಾನ ಆಗ್ತದೆ. ಹಾಗಾಗಿ ನಾವು ಗೆಲ್ಲೋದ್ರಲ್ಲಿ ಒಂದು ಆಶಯವನ್ನು ಇಟ್ಕೊಂಡು ಮುನ್ನುಗ್ಗುತ್ತಾ ಇದ್ದೀವಿ.
ಸರ್, ಈಗ ಪೆರೇಸಂದ್ರ ಭಾಗದಲ್ಲಿ 80 ಓಟು, 87ಕ್ಕೂ 86 ಮತಗಳಿದೆ.
86
ಅದರಲ್ಲಿ 70ಕ್ಕೂ ಹೆಚ್ಚು ನೀವೇ ಮತಗಳಿದ್ದಾವೆ. ಈಸಿ ಆಯಿತು, ಒಂದು ಸೈಡ್ ಆಯಿತಾ ನಿಮಗೆ ಅಂತ ಅಲ್ಲಿ?
ಹಂಗೆ ಹೇಳಲಿಕ್ಕೆ ಆಗೋದಿಲ್ಲ. ಇದು ಚುನಾವಣೆ. ಚುನಾವಣೆಯಲ್ಲಿ ಮತಪತ್ರದ ಮೇಲೆ ಮತದಾರ ಮುದ್ರೆಯನ್ನು ಒತ್ತಿದಾಗ ಮಾತ್ರ ನಾವು ಅದನ್ನು ಹೇಳ್ಬೇಕಾಗ್ತದೆ. ಹಾಗಂತೇಳಿ ನಾವು ಮೈಮರೆತು ಮಲ್ಕೊಳ್ಳೋದಿಲ್ಲ. ನಾವು ಚುನಾವಣೆನ ಚುನಾವಣೆಯ ರೀತಿಯಲ್ಲೇ ಎದುರಿಸ್ತೀವಿ.
ಈಗ ಪೆರೇಸಂದ್ರ ಭಾಗದಲ್ಲಿ ಸರ್, ಪೆರೇಸಂದ್ರ ಭಾಗದಲ್ಲಿ
ಸರ್, ಈಗ ಸ್ವಪಕ್ಷದಲ್ಲೇ ಈ ರೀತಿ ಗರಿಗಿರೆಡ್ಡಿ ಅವ್ರಿಗೆ ಟಿಕೆಟ್ ತಪ್ಪಿದೆ, ಸ್ವಪಕ್ಷದಲ್ಲೇ ಈ ರೀತಿ ಮುನಿಸುಗಳಿದ್ರೆ ನಿಮ್ಗೆ ಗೆಲ್ಲೋದಕ್ಕೆ ಯಾವ ರೀತಿ ಅನುಕೂಲ ಆಗುತ್ತೆ ನಿಮಗೆ?
ಏನಿಲ್ಲ, ಮುನ್ಸು ಇಲ್ಲ, ಎಂಥದ್ದು ಇಲ್ಲ. ಈಗ ಅವ್ರನ್ನ ನಾವು ಜೊತೆಯಲ್ಲಿ ಹಾಕ್ಕೊಂಡೆ ಚುನಾವಣೆಗೆ ಹೋಗ್ತೀವಿ.
ಸರ್, ಈಗ
ಬಹಿರಂಗ ಕೃಷ್ಣಮೂರ್ತಿ ಅವರು ಹೇಳಿದ್ದಾರೆ.
ಯಾರು ಈಗ ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಕಾರಣ ಏನಂದರೆ ಬಹಿರಂಗವಾಗಿ ಅವ್ರು ಯಾವ ಸಂದರ್ಭದಲ್ಲಿ ಹೇಗೆ ಯಾವ ರೀತಿ ಹೇಳಿದಾರೋ ಗೊತ್ತಿಲ್ಲ ನನಗೆ. ಅದನ್ನು ನಾನು ಇವತ್ತು ವ್ಯಾಖ್ಯಾನ ಮಾಡಲಿಕ್ಕೆ ಹೋಗೋದಿಲ್ಲ. ಅದು ಮುಂದೆ ನಾವು ನಮ್ಮ ಪಕ್ಷದವ್ರು ಇವತ್ತೆಲ್ಲರೂ ಬಂದು ನನ್ನ ಆಶೀರ್ವಾದ ಮಾಡಿದ್ದಾರೆ, ಅದು ನನಗೆ ಶ್ರೀರಕ್ಷೆ.
ಹಿಂದಿನ ಚುನಾವಣೆಯಲ್ಲಿ ಕೆ.ವಿ. ನಾಗರಾಜ್ ಅವರು ಸಮರ್ಪಕವಾಗಿ ಪಕ್ಷದ ಪರವಾಗಿ ಅವರು ಚುನಾವಣೆ ಮಾಡಿಲ್ಲ, ಹಾಗಾಗಿ ನನ್ನ ಸೋಲೋದಕ್ಕೆ ಕಾರಣ ಆಯಿತು ಅಂತ ಹೇಳಿದ್ದಾರೆ.
ನಾನು ಪಕ್ಷದ ಪರವಾಗಿ ನಾನು ಮಾಡಿರೋದು.
ಅದರಿಂದನೇ
ನಾನು ಹಿಂದಿನ ಚುನಾವಣೆಯಲ್ಲ, ಅವ್ರು ಮೊನ್ನೆದು ಹೇಳ್ತಾರೆ ಯಾವುದೋ, ನಾನು ಪಕ್ಷದ ಪರವಾಗೇ ಮಾಡಿದ್ದೀನಿ, ಪಕ್ಷದ ವಿರುದ್ಧವಾಗಿ ನಾನು ಯಾವತ್ತೂ ಮಾಡಿಲ್ಲ. ಪಕ್ಷದಲ್ಲಿ ಯಾರಿದ್ರೂ ಅವ್ರ ಪರವಾಗಿ ಮತ ಕೊಟ್ಟಿದ್ದೀನಿ.
ಈಗ ಸರ್ ಪೆರೇಸಂದ್ರ ಭಾಗ
ಪ್ರಯತ್ನ ಮಾಡ್ತೀರಾ?
ಹಾಂ ಹಾಂ, ವಿಶ್ವಾಸ, ನಾನು ವಿಶ್ವಾಸಕ್ಕೆ ಎಲ್ಲರೂ ತಗೊಂಡೆ, ವಿಶ್ವಾಸ ತಗೊಂಡೇ ಹೋಗ್ತೀನಿ ಚುನಾವಣೆಗೆ.
ವಿಶ್ವಾಸಕ್ಕೆ ತಗೊಳ್ಳೋ ಪ್ರಯತ್ನ ಮಾಡ್ತೀರಾ?
ಎಸ್ ಅಕ್ವಾಟೆಕ್ RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಅಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.